ನೀವು ಅಕ್ಷಯ ಅಕ್ಷಯ.
ಮುದ್ರಣ ಮುದ್ರಣ
ಹಾ, ಎಲ್ಲಿ ಇಲ್ಲಿ ಅಲ್ಲಿ
ಎಷ್ಟು
ಇನ್ನೂರ ಎಂಟಾಯ್ತು. ಬತ್ನಾ ಬಟನ್ ಒತ್ತದಲ್ವಾ? ಅದಿಲ್ಲ, ಈಗ ಈಗ ಬಟನ್ ಒತ್ತು. ಚಿಹ್ನೆ ಮುಂದೆ ಬಟನ್ ಒತ್ತು. ಈಗ ಚೇಂಜ್ ಆಗಿದೆ.
ಬೆಳಗ್ಗೆ ಮತ ಮತದಾನ ಮಾಡುವುದಿಲ್ಲ ಅಂತ ಹೇಳಿದ್ದೆ, ಆದರೆ ಅದೇ ಒಂದು ಇಲ್ಲಿ ಚರ್ಚೆ ಪ್ರಾರಂಭವಾಯಿತು. ಇದು ಇದರಿಂದ ಮತದಾನದ ಬಗ್ಗೆ ಜನರಿಗೆ ಅಸಡ್ಡೆ ಬರಬಾರದು, ಇದು ದೊಡ್ಡ ಇಶ್ಯೂ ಆಗಬಾರ್ದು, ಜನರಿಗೆ ಮತದಾನದ ಬಗ್ಗೆ ಬೇಡ ಎಂಬ ಭಾವನೆ ಬರಬಾರ್ದು. ಅದಕ್ಕೋಸ್ಕರ ರಾಂಗ್ ಸಿಗ್ನಲ್ ಹೋಗಬಾರ್ದು ಜನರಿಗೆ, ಅದಕ್ಕೋಸ್ಕರ ಮತದಾನ ಮಾಡೋದು.
ಸ್ವಾಮೀಜಿಯವರು ಯಾರೋ ಹೇಳ್ತಾ ಇದ್ರು, ಸೋನಿಯಾ ಗಾಂಧಿ ವೋಟ್ ಮಾಡಿದ್ರು ಒಂದೇ ಸಲ ಬರುದಂತೆ ಟಿವಿಯಲ್ಲಿ, ನಿಮ್ದು ಎರಡೆರಡು ಸಲ ಬಂತು ಈಗ ಅಂತ.
ಏನು ಪ್ರಚಾರದ ಉದ್ದೇಶವಾ? ಏನು ಬೆಳಿಗ್ಗೆ ನೀವು ಹಾಕುದಿಲ್ಲ ಅಂತ ಹೇಳಿದ್ರಿ?
ಪ್ರಚಾರದ ಉದ್ದೇಶ ಪ್ರಚಾರದ ಉದ್ದೇಶ ಅಲ್ಲ, ಟಿ ವಿಯಲ್ಲಿ ದೊಡ್ಡ ಚರ್ಚೆ ಪ್ರಾರಂಭ ಆಯಿತು, ದೊಡ್ಡ ಇಶ್ಯೂ ಆಯಿತು. ಹೀಗಾಗಬಾರದು, ಮತದಾನದ ಬಗ್ಗೆ ಜನರಿಗೆ ಅಸ ಅಸಡ್ಡೆ ಉಂಟಾಗಬಾರ್ದು. ನನ್ನ ಈ ಥರದ ಪ್ರಚಾರ ಆಗಿದ್ದರಿಂದ ಜನರಿಗೆ ತಪ್ಪು ರಾಂಗ್ ರಾಂಗ್ ಮೆಸೇಜ್ ಹೋಗಬಾರ್ದು. ಅದಕ್ಕೋಸ್ಕರ ಮತದಾನದ ಬಗ್ಗೆ ಜನರಿಗೆ ವಿಶ್ವಾಸ ಕಡಿಮೆ ಆಗಬಾರ್ದು ಎಂಬ ಉದ್ದೇಶದಿಂದ ಇದು ದೊಡ್ಡ ಇಶ್ಯೂ ಆಗಬಾರ್ದು.
ಒತ್ತಡ ಕೂಡ ಒತ್ತಡ ಕೂಡ ಬಂತ
ಈಗ ಯಾವ ಪಾರ್ಟಿಯವರು ನಿಮ್ಮನ್ನು ಮನವೊಲಿಸಿದ್ದು?
ಯಾವ ಪಾರ್ಟಿಯವರಲ್ಲ, ನಾನು ಟಿ ವಿಯಲ್ಲಿ ಬಂದ ಚರ್ಚೆಯನ್ನು ನೋಡಿ ತೀರ್ಮಾನ ಮಾಡಿ.
ಒತ್ತಡ ಒತ್ತಡ ಕೂಡ ಬಂತ ಸ್ವಾಮೀಜಿ ಜಾಸ್ತಿ ತುಂಬಾ ಫೋನ್ ಫೋನಿನ ಒತ್ತಡ
ಯಾರ ಒತ್ತಡ ಯಾರ
ಎಲ್ಲ ಕಾರ್ಯಕರ್ತರೆಲ್ಲ ನಿಮಗೆ ಫೋನ್ ಮಾಡಿದ್ರು ಅಂತ ಹೇಳಿ ಕೇಳಲ್ಪಟ್ಟೆವು.
ಕಾರ್ಯಕರ್ತರು.
ಕೆಲವು ಪತ್ರಿಕೆ ಪತ್ರಿಕೆ ನಾನು ಆ ನೀಲಾವರದಲ್ಲಿದ್ದೆ, ಅಂಥದ್ದೇನು ಪ್ರಶ್ನೆ ಬಂದಿಲ್ಲ ನನಗೆ.
ಅಲ್ಲ, ನೆಟ್ವರ್ಕೇ ಸಿಗ್ತಿರ್ಲಿಲ್ಲ ಸ್ವಾಮಿ. ನೀರ ನೀಲಾವರದಲ್ಲಿ ಅಲ್ಲಿ ನೆಟ್ವರ್ಕೇ ಇಲ್ಲ.
ಟಿ ವಿಯಲ್ಲಿ ಹೀಗೆ ಚರ್ಚೆ ಪ್ರಾರಂಭ ಆಯಿತು. ಈ ಚರ್ಚೆ ಬೇಡ, ಇಂಥದ್ದು ವಿಷಯದ್ದು ಮತದಾನ ಅವಶ್ಯಕ ನಾಗರಿಕರಿಗೆ.
ಅಂದ್ರೆ
ನಾನು ನಗರಸಭೆಯಲ್ಲಿ ಅಷ್ಟು, ಈ ವಿಧಾನಸಭೆ ಇಷ್ಟು ಮಹತ್ವ ಇಲ್ಲ, ಅದು ಇಷ್ಟವರೆಗೆ ಹಾಕಿಲ್ಲ. ಅದೇ ಧೋರಣೆಯಿಂದ ಹೊಸದಾಗಿ ಏನಲ್ಲ. ಈ ರೀತಿ ಚರ್ಚೆ ಬಂದ ಮೇಲೆ ನಾನು ಹಾಕದಿರುವುದು ಸರಿಯಲ್ಲ.
ಅಂದ್ರೆ ಸ್ವಾಮೀಜಿಗಳು ನಲವತ್ತು ವರ್ಷದ ಪರಂಪರೆ ಮುರಿದ, ಸಂಪ್ರದಾಯ ಮುರಿದಂಗೆ ಆಯ್ತು.
ಇದೇ ಮ
ಇದು ಸಂಪ್ರದಾಯ ಅಲ್ಲ, ಇದು ಹಾಕಬಾರದು ಅಂತಿಲ್ಲ, ಹಾಕಿಲ್ಲ
ಅಲ್ಲ, ನೀವು ಹಾಕ್ಲೇ ಇಲ್ಲಲ್ಲ ಸ್ಥಳೀಯ ಸಂಸ್ಥೆಗೆ.
ಇಲ್ಲ ಸ್ವಾಮಿ, ಆ- ಆರೋಪ ಮಾಡುವವರಿಗೆ ಮತ್ತೊಂದು ವಿಷಯ ಸಿಕ್ಕಿದಾಗ ಆಯ್ತಾ ಅಂತ, ಡಬಲ್ ಪ್ರಚಾರ ಸಿಕ್ಕಿತ್ತು ಸ್ವಾಮೀಜಿಗೆ ಅಂತೇಳಿ.
ಅಷ್ಟೇ. ಅದೆಲ್ಲ ನಿಮ್ಮ ನಿಮ್ಮ ಕೈಯಲ್ಲಿದೆ, ನಮಗೆ ನಿಮ್ಮ ಕೈಯಲ್ಲಿದೆ.
ಪ್ರಚಾರದ ಉದ್ದೇಶಕ್ಕಾಗಿ ಮಾಡ್ತಾ ಇದ್ದಾರೆ ಅಂತ ಜನರು ಹೇಳ್ತಾ ಇದ್ದಾರೆ.
ಹಾ.
ನಾನು ಪ್ರಚಾರಕ್ಕೋಸ್ಕರ, ನಾನು ಪ್ರಚಾರದ ಉದ್ದೇಶವೇ ಇರಲಿಲ್ಲ. ನಾನು ಇಷ್ಟೋ ಸಲ ಹಾಕಿಲ್ಲ, ಯಾರಿಗೂ ಗೊತ್ತಾಗುವುದಿಲ್ಲ. ಹಾಕದೇ ಇದ್ದರೂ ಗೊತ್ತಾಗುವುದಿಲ್ಲ ಅಂತ. ಹಾಕದೇ ಇದ್ದದ್ದು ಯಾವಾಗ ಗೊತ್ತಾಯಿತೋ ಹಾಕಲೇಬೇಕಾಯಿತು.
ಈಗ ಹಾಕಿದ್ದು ಗೊತ್ತು ಮಾಡ್ತೀರಾ ಯಾರಿಗೆ ಹಾಕಿದ್ದೀರಿ ಅಂತೇಳಿ?
ಯಾರಿಗಾಗಿ?
ಶೌಚಾಲಯ ಎಲ್ಲಿದೆ? ಶೌಚಾಲಯ ಇದೆ. ಬರ್ತಾ. ರಂಗನಾಥ.